ಪ್ರೋಟೀನ್ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಬಿಲ್ಡಿಂಗ್ ಬ್ಲಾಕ್ಸ್ ಇದ್ದಂತೆ. ಅಮೈನೋ ಆಮ್ಲಗಳನ್ನು ಒಳಗೊಂಡಿರುವ ಒಂದು ರಚನಾತ್ಮಕ ಅಣುವಾದ ಪ್ರೋಟೀನ್ ಸ್ನಾಯು ಬೆಳವಣಿಗೆಗೆ ಅವಶ್ಯಕ. ಆದರೆ ಅಗತ್ಯ ಪ್ರಮಾಣದ ಪ್ರೋಟೀನ್ ಸಿಗದೆ ಕೊರತೆಯಾದರೆ ಅದು ಸಾಕಷ್ಟು ಅನಾರೋಗ್ಯ ಪರಿಸ್ಥಿತಿಗೆ ದಾರಿಯಾಗುತ್ತೆ. ಹೀಗಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ದಿನಕ್ಕೆ ಎಷ್ಟು ಪ್ರೋಟೀನ್ ಅಗತ್ಯ ಇದೆ, ಪ್ರೋಟೀನ್ ಕೊರತೆಯ ಲಕ್ಷಣಗಳು, ಅಪಾಯಗಳೇನು ತೋರಿಸ್ತೀವಿ ನೋಡಿ.
ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ, ಪ್ರೋಟೀನ್ ತುಂಬಾ ಅವಶ್ಯಕ. ಇವುಗಳ ಕೊರತೆ ಉಂಟಾದ್ರೆ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇತ್ತೀಚೆಗೆ ಹಲವರಲ್ಲಿ ಪ್ರೋಟೀನ್ ಕೊರತೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಫಾಸ್ಟ್ ಫುಡ್, ಪಿಜ್ಜಾ, ಬರ್ಗರ್, ಸಂಸ್ಕರಿಸಿದ ಆಹಾರಗಳನ್ನ ಹೆಚ್ಚಾಗಿ ಬಳಸ್ತಾ ಇರೋದ್ರಿಂದ 73% ಜನರಲ್ಲಿ ಪ್ರೋಟೀನ್ ಕೊರತೆ ಕಂಡು ಬರ್ತಾ ಇದೆ. ಭಾರತೀಯರ ಆಹಾರದಲ್ಲಿ ಬೇಳೆಯನ್ನ ಹೆಚ್ಚಾಗಿ ಬಳಸಲಾಗುತ್ತೆ. ಆದ್ರೆ ಬೇಳೆಯಲ್ಲಿ ಪ್ರೋಟೀನ್ ಅಂಶವಿದ್ರೂ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ಗಾಗಿ ಬರೀ ಬೇಳೆ ಸಾರು ಸಾಕಾಗೋದಿಲ್ಲ. ಬರೀ ಬೇಳೆ ಮಾತ್ರ ತಿಂದ್ರೆ ಮೆಥಿಯೋನೈನ್ ಹಾಗೂ ಅಮೈನೋ ಆಮ್ಲದ ಕೊರತೆ ಉಂಟಾಗುತ್ತೆ. ಆಹಾರ ಕ್ರಮದಲ್ಲಿ ನಾವು ಮಾಡುವ ಪ್ರೋಟೀನ್ ತಪ್ಪುಗಳು ಪ್ರೋಟೀನ್ ಕೊರತೆಗೆ ಕಾರಣವಾಗಿದೆ. ಬರೀ ಬೇಳೆ ತಿಂದ್ರೆ ಸಾಕು, ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ ಸಿಗುತ್ತೆ ಅಂತ ಕೆಲವರು ಭಾವಿಸ್ತಾರೆ. ಇದರಿಂದ ದೇಹಕ್ಕೆ ಪ್ರೋಟೀನ್ ಕೊರತೆ ಉಂಟಾಗುತ್ತೆ. ಬೇಳೆ ಜೊತೆಗೆ ಧಾನ್ಯಗಳು, ಪ್ರಾಣಿಗಳ ಪ್ರೋಟೀನ್ ಆದ ಹಾಲಿನ ಉತ್ಪನ್ನಗಳು, ಮೊಟ್ಟೆ, ಮಾಂಸಾಹಾರ ಸೇವನೆಯಿಂದ ಪ್ರೋಟೀನ್ ಕೊರತೆ ಉಂಟಾಗೋದಿಲ್ಲ. ನಮ್ಮ ದೇಹದ ತೂಕಕ್ಕೆ ತಕ್ಕಂತೆ ಪ್ರೋಟೀನ್ ಬೇಕಾಗತ್ತೆ. 1 ಕೆಜಿ ತೂಕಕ್ಕೆ 1 ಗ್ರಾಂ ಪ್ರೋಟೀನ್ ಬೇಕು. ಗರ್ಭಾವಸ್ಥೆಯಲ್ಲಿ ಹೆಚ್ಚಿನ ಪ್ರೋಟೀನ್ ಅವಶ್ಯಕತೆ ಇದ್ದು, ಗರ್ಭಿಣಿಯರಿಗೆ ಇತರರಿಗಿಂತ 36% ಪ್ರೋಟೀನ್ ಹೆಚ್ಚು ಬೇಕಾಗುತ್ತೆ. ನೀವು 60 ಕೆಜಿ ತೂಕವಿದ್ರೆ ಸರಿಸುಮಾರು ನಿಮಗೆ ದಿನಕ್ಕೆ 60 ಗ್ರಾಂ ಪ್ರೋಟೀನ್ ಅವಶ್ಯಕ. ಇನ್ನು ಪ್ರೋಟೀನ್ ಕೊರತೆ ಉಂಟಾದ್ರೆ ಕಂಡುಬರುವ ಲಕ್ಷಣಗಳ ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ತ್ವಚೆ, ಕೂದಲು ಹಾಗೂ ಉಗುರಿನ ತೊಂದರೆ ಉಂಟಾಗುತ್ತೆ. ಪ್ರೋಟೀನ್ ಕೊರತೆ ಉಂಟಾದ್ರೆ ಚರ್ಮ, ಕೂದಲು ಹಾಗೂ ಉಗುರು ನೋಡಿ ಕಂಡುಹಿಡಿಯಬಹುದಾಗಿದೆ. ಕೂದಲು ಉದುರೋದು, ಕೂದಲಿನ ಬಣ್ಣ ಮಂಕಾಗಿ ಕಾಣೋದು, ತ್ವಚೆಯಲ್ಲಿ ಕೆಂಪು ಗುಳ್ಳೆಗಳು ಏಳುವುದು, ಉಗುರಿನಲ್ಲಿ ಬಿರುಕು ಉಂಟಾಗುವುದು ಇವೆಲ್ಲ ಪ್ರೋಟೀನ್ ಕೊರತೆಯ ಲಕ್ಷಣಗಳಾಗಿವೆ. ಬಿಗಿಯಾದ ಸ್ನಾಯುಗಳು ಬೇಕು, ಮಸಲ್ಸ್ ಬೇಕು ಅಂತ ಜಿಮ್ಗೆ ಹೋಗೋರು ವ್ಯಾಯಾಮದ ಜೊತೆಗೆ ಪ್ರೋಟೀನ್ ಶೇಕ್ಸ್ ತೆಗೆದುಕೊಳ್ತಾರೆ. ಯಾಕಂದ್ರೆ ಸ್ನಾಯುಗಳು ದೃಢವಾಗಲು, ದಷ್ಟಪುಷ್ಟವಾಗಲು ಪ್ರೋಟೀನ್ ಅವಶ್ಯಕ. ಸ್ನಾಯುಗಳು ಸಡಿಲವಾದ್ರೆ ದೇಹವು ನಿಶಕ್ತಿ ರೀತಿ ಕಾಣುತ್ತೆ. ಸ್ನಾಯುಗಳು ಸಡಿಲವಾಗೋದು ಪ್ರೋಟೀನ್ ಕೊರತೆಯ ಲಕ್ಷಣವಾಗಿದೆ. ಬರೀ ಕ್ಯಾಲ್ಸಿಯಂ ಕೊರತೆ ಉಂಟಾದಾಗ ಮಾತ್ರವಲ್ಲದೆ ಪ್ರೋಟೀನ್ ಕೊರತೆ ಉಂಟಾದಾಗ್ಲೂ ಮೂಳೆಗಳಿಗೆ ಹಾನಿ ಉಂಟಾಗುತ್ತೆ. ಪ್ರೋಟೀನ್ ಕೊರತೆಯಿಂದ ಮೂಳೆಗಳು ಬಲಹೀನವಾಗುತ್ತೆ. ಚಿಕ್ಕ ಪೆಟ್ಟಾದ್ರೂ ಮೂಳೆ ಮುರಿತ ಉಂಟಾಗುತ್ತೆ. ಕೊರತೆಯಿಂದ ಮೂಳೆ ಮುರಿತ, ಮೂಳೆ ಸಂಬಂಧಿತ ಸಮಸ್ಯೆ ಹೆಚ್ಚಾಗುತ್ತೆ.
ಪ್ರೋಟೀನ್ ಕೊರತೆಯಾದ್ರೆ ಹಸಿವು ಹೆಚ್ಚುತ್ತೆ. ಇದರಿಂದ ಅಧಿಕ ಕ್ಯಾಲರಿ ತಿಂತೇವೆ. ಪ್ರೋಟೀನ್ ಅಧಿಕವಿರುವ ಆಹಾರವನ್ನ ಸೇವಿಸಿದ್ರೆ ಬೇಗನೆ ಹಸಿವು ಉಂಟಾಗೋದಿಲ್ಲ. ಇದರಿಂದ ಮೈ ತೂಕ ಹೆಚ್ಚಾಗೋದಿಲ್ಲ. ದೇಹದಲ್ಲಿ ಪ್ರೋಟೀನ್ ಕೊರತೆ ಉಂಟಾದ್ರೆ ಬೇಗನೆ ಹಸಿವು ಉಂಟಾಗುತ್ತೆ. ಇದರಿಂದ ಹೆಚ್ಚು ತಿಂತೇವೆ. ಹೀಗಾಗಿ ಪ್ರೋಟೀನ್ ಕೊರತೆಯಿಂದ ಮೈ ತೂಕ ಕೂಡ ಹೆಚ್ಚಾಗುತ್ತೆ. ಪ್ರೋಟೀನ್ ಕೊರತೆ ಉಂಟಾದಾಗ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಇದರಿಂದ ನಿಶಕ್ತಿ ಉಂಟಾಗುತ್ತೆ. ಹೀಗಾಗಿ ನಮ್ಮ ದೇಹವು ಸೋಂಕಾಣುಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವನ್ನ ಕಳೆದುಕೊಳ್ಳುತ್ತೆ. ಸೋಂಕಿನ ಅಪಾಯ ಹೆಚ್ಚೋದ್ರಿಂದ ಆಗಾಗ ಕಾಯಿಲೆ ಬೀಳ್ತೇವೆ. ಪ್ರೋಟೀನ್ ಕೊರತೆಯಿಂದ ಉಂಟಾಗುವ ಮತ್ತೊಂದು ಸಮಸ್ಯೆ ಅಂದ್ರೆ ಫ್ಯಾಟಿ ಲಿವರ್. ಫ್ಯಾಟಿ ಲಿವರ್ನಿಂದ ಯಕೃತ್ಗೆ ಹಾನಿ ಉಂಟಾಗಿ ಜೀರ್ಣಕ್ರಿಯೆಗೆ ತೊಂದರೆ ಉಂಟಾಗುತ್ತೆ. ಮುಖದ ಮೇಲೆ ವೈಟ್ ಪ್ಯಾಚಸ್ ಸಮಸ್ಯೆ ಉಂಟಾಗುತ್ತೆ. ಮೂತ್ರದ ಬಣ್ಣದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಬಾಯಲ್ಲಿ ಕಹಿ ನೀರು ಬರೋದು ಮುಂತಾದ ಸಮಸ್ಯೆ ಕಂಡುಬರುತ್ತೆ. ಮಕ್ಕಳ ಬೆಳವಣಿಗೆಗೆ ಪ್ರೋಟೀನ್ ತುಂಬಾ ಅವಶ್ಯಕ. ಪ್ರೋಟೀನ್ ಕೊರತೆ ಉಂಟಾದ್ರೆ ಮಕ್ಕಳ ಬೆಳವಣಿಗೆ ಕುಂಠಿತವಾಗುತ್ತೆ, ಮೂಳೆಗಳು ಬಲಹೀನವಾಗುತ್ತೆ. ಆದ್ರಿಂದ ಮಕ್ಕಳ ಆಹಾರ ಕ್ರಮದಲ್ಲಿ ಫಾಸ್ಟ್ ಫುಡ್ ಬದಲಿಗೆ ಸೋಯಾ ಬೀನ್ಸ್, ಹಾಲು, ಚೀಸ್, ಮೊಸರು, ಬಾದಾಮಿ, oats, chicken, cottage cheese, broccoli, ಮೀನು, ನವಣೆ, ಧಾನ್ಯಗಳು, ಕುಂಬಳಕಾಯಿ ಬೀಜ, ಅಗಸೆ ಬೀಜ, ಸೂರ್ಯಕಾಂತಿ ಬೀಜ ಇವುಗಳನ್ನ ಸೇರಿಸಿದ್ರೆ ಮಕ್ಕಳಿಗೆ ಪ್ರೋಟೀನ್ ಕೊರತೆ ಉಂಟಾಗೋದಿಲ್ಲ. Desk bureau, Zee Kannada news.